ಸನ್ಮಾನ್ಯರೇ, ನಾವು ಇತ್ತೀಚೆಗೆ ಆಂಧ್ರ ಪ್ರದೇಶದ ಅಹೋಬಲ, ಯಾಗಂಟಿ ಹಾಗೂ ಇನ್ನೂ ಹಲವಾರು ಕ್ಷೇತ್ರದ ಕಡೆಗೆ ಪ್ರವಾಸ ಮಾಡಿ ಬಂದೆವು. ಕಂಡ ಅನುಭವದಿಂದ ರಚಿಸಿದ ಪ್ರವಾಸ ಕವಿತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಕವಿತೆಯ ಶೀರ್ಷಿಕೆ ವಿಜಯಪುರದಿಂದ ಅಹೋಬಲ. ವಿಜಯಪುರದಿಂದ ಅಹೋಬಲದೆಡೆಗೆ ನಮ್ಮಯ ಯಾತ್ರೆ ಆರಂಭಗೊಂಡಿತು ಬಲು ಮುದದಿಂದಲೇ ಶುಭರಾತ್ರಿ. ವಿಜಯಪುರದಿಂದ ಅಹೋಬಲದೆಡೆಗೆ ನಮ್ಮಯ ಯಾತ್ರೆ ಆರಂಭಗೊಂಡಿತು ಬಲು ಮುದದಿಂದಲೇ ಶುಭರಾತ್ರಿ. ಸಾಗಿತು ಪತಂಜಲಿ ಯೋಗ ಬಂಧುಗಳ ಸಹಯೋಗದಲ್ಲಿ ಸಾಗಿತು ಪತಂಜಲಿ ಯೋಗ ಬಂಧುಗಳ ಸಹಯೋಗದಲ್ಲಿ ಸೇರಿದೆವು ಯಾಗಂಟಿ ಕ್ಷೇತ್ರವ ಇರುಳೆಲ್ಲ ಪ್ರಯಾಣದಲ್ಲಿ. ಸಾಗಿತು ಪತಂಜಲಿ ಯೋಗ ಬಂಧುಗಳ ಸಹಯೋಗದಲ್ಲಿ ಸೇರಿದೆವು ಯಾಗಂಟಿ ಕ್ಷೇತ್ರವ ಇರುಳೆಲ್ಲ ಪ್ರಯಾಣದಲ್ಲಿ. ಅಗಸ್ತ್ಯರ ವೈಷ್ಣವ ಕ್ಷೇತ್ರವ ಕನಸು ಭಗ್ನವಾಯಿತಂತೆ. ಅಗಸ್ತ್ಯರ ವೈಷ್ಣವ ಕ್ಷೇತ್ರದ ಕನಸು ಭಗ್ನವಾಯಿತಂತೆ. ಗಂಗಾ ತೀರ್ಥೋದ್ಭವ ತಾಣ ಶೈವ ಕ್ಷೇತ್ರವಾಯಿತಂತೆ. ಅಗಸ್ತ್ಯರ ಶೈವ ವೈಷ್ಣವ ಕ್ಷೇತ್ರದ ಕನಸು ಭಗ್ನವಾಯಿತಂತೆ. ಗಂಗಾ ತೀರ್ಥೋದ್ಭವ ತಾಣ ಶೈವ ಕ್ಷೇತ್ರವಾಯಿತಂತೆ. ಕಾಣವು ಕಾಗೆಗಳು ಯಾಗಂಟಿಯಲ್ಲಿ ಶಾಪಗ್ರಸ್ತವಂತೆ. ಕಲಿಯುಗಾಂತ್ಯಕ್ಕೆ ಬಂಡೆಯ ಬಸವ ಕೂಗುವನಂತೆ. ಕಾಣವು ಕಾಗೆಗಳಲ್ಲಿ ಯಾಗಂಟಿಯಲ್ಲಿ ಶಾಪಗ್ರಸ್ತವಂತೆ. ಕಲಿಯುಗಾಂತ್ಯಕ್ಕೆ ಬಂಡೆಯ ಬಸವ ಕೂಗುವನಂತೆ. ಆಪ್ಯಾಯವೆನಿಸಿತು ಯಾಗಂಟಿ ಕಲ್ಯಾಣಿಯ ಸ್ನಾನ. ಕಣ್ತುಂಬಿಕೊಂಡೆವು ಮಹಾಮಹೇಶ್ವರನ ಸನ್ನಿಧಾನ. ಆಪ್ಯಾಯವೆನಿಸಿತು ಯಾಗಂಟಿ ಕಲ್ಯಾಣಿಯ ಸ್ಥಾನ. ಕಣ್ತುಂಬಿಕೊಂಡೆವು ಉಮಾಮಹೇಶ್ವರರ ಸನ್ನಿಧಾನ. ಕಂಡು ಪಾವನರಾದೆವು ನಮ್ಮ ವಿವಾಹ ವಾರ್ಷಿಕೋತ್ಸವದ ದಿನ. ಕಂಡು ಪಾವನರಾದೆವು ವಿವಾಹ ವಾರ್ಷಿಕೋತ್ಸವದ ದಿನ. ಪುನೀತಗೊಳಿಸಿತು ಉದ್ಭವ ಮೂರ್ತಿಯ ಸಂಸ್ಪರ್ಶನ. ಕಂಡು ಪಾವನರಾದೆವು ನಮ್ಮ ವಿವಾಹ ವಾರ್ಷಿಕೋತ್ಸವದ ದಿನ. ಪುನೀತಗೊಳಿಸಿತು ಉದ್ಭವ ಮೂರ್ತಿಯ ಸಂಸ್ಪರ್ಶನ. ಕೈ ತಪ್ಪಿತು ಪೋತಲೂರು ವೀರಬ್ರಹ್ಮೇಂದ್ರರ ಜನ್ಮಸ್ಥಾನ. ಕೈ ತಪ್ಪಿತು ಪೋತಲೂರು ವೀರಬ್ರಹ್ಮೇಂದ್ರರ ಜನ್ಮಸ್ಥಾನ. ಬ್ರಹ್ಮೇಂದ್ರರು ಬೆಳೆದ ಬನಗಾನಪಲ್ಲಿಯ ಪರಿವೀಕ್ಷಣ. ಕೈ ತಪ್ಪಿತು ಪೋತಲೂರು ವೀರಬ್ರಹ್ಮೇಂದ್ರರ ಜನ್ಮಸ್ಥಾನ. ಬ್ರಹ್ಮೇಂದ್ರರು ಬೆಳೆದ ಬನಗಾನಪಲ್ಲಿಯ ಪರಿವೀಕ್ಷಣ. ಅಚ್ಚರಿಯಲ್ಲಿ ಕಂಡೆವು ಸಾಕುತಾಯಿ ಅಚ್ಚಮ್ಮನ ಮನೆ. ಏರುತ್ತ ಇಳಿದೆವು ವರ್ತುಲಾಕಾರದ ಕನ್ನಡಿಯರ ಮನೆ. ಅಚ್ಚರಿಯಲ್ಲಿ ಕಂಡೆವು ಸಾಕುತಾಯಿ ಅಚ್ಚಮ್ಮನ ಮನೆ. ಏರುತ್ತಾ ಇಳಿದೆವು ವರ್ತುಲಾಕಾರದ ಕನ್ನಡಿಯರ ಮನೆ.
ಯತೀಂದ್ರರು ನೆಟ್ಟ ಹುಣಸೆಯು ಮಲ್ಲಿಗೆ ಬಿರುವುದಂತೆ, ಯತೀಂದ್ರರು ನೆಟ್ಟ ಹುಣಸೆ ಮರದಲ್ಲಿ ಮಲ್ಲಿಗೆ ಬಿರುವುದಂತೆ, ಬೇವಿನ ಮರವು ಕಹಿಯ ತೊರೆದು ಹಾಲುಗರೆಯುವುದಂತೆ. ಯತೀಂದ್ರರು ನೆಟ್ಟ ಹುಣಸೆಯು ಮಲ್ಲಿಗೆ ಬಿರುವುದಂತೆ, ಬೇವಿನ ಮರವು ಕಹಿಯ ತೊರೆದು ಹಾಲುಗರೆಯುವುದಂತೆ. ಕಲಿಯುಗಾಂತ್ಯಕ್ಕೆ ಕಲ್ಲಿನ ಬಸವನ ಕೂಗು ಖಚಿತವಂತೆ ಕಾಣ, ಕಲಿಯುಗಾಂತ್ಯಕ್ಕೆ ಕಲ್ಲಿನ ಬಸವನ ಕೂಗು ಖಚಿತವಂತೆ ಕಾಣ. ಕಾಲಜ್ಞಾನದಿ ಉಲ್ಲೇಖವಾಗಿದೆ ಯತಿವರರ ನುಡಿಗಡನ, ಕಾಲಜ್ಞಾನದಿ ಉಲ್ಲೇಖವಾಗಿದೆ ಯತಿವರರ ನುಡಿಗಡಣ. ಅದು ಕಾಲಜ್ಞಾನ ರಚಿಸಿದ ರವಲ ಕೊಂಡದ ಬಾವಿಯ ವಾಸ, ಕಂಡು ಧನ್ಯರಾದೆವು ವೀರಬ್ರಹ್ಮೇಂದ್ರರ ಗುಹೆಂತರ್ವಾಸ. ಅದೋ ಕಾಲಜ್ಞಾನ ರಚಿಸಿದ ರವಲಕೊಂಡದ ಬಾವಿಯ ವಾಸ, ಕಂಡು ಧನ್ಯರಾದೆವು ವೀರಬ್ರಹ್ಮೇಂದ್ರರ ಗುಹೆಯಂತರ್ವಾಸ. ಗುಹೆಯೊಳಗಿಳಿದು ಏರಿದೆವು ಮಹಾಸರತಿಯ ಸಾಲಿನಲ್ಲಿ, ಗುಹೆಯೊಳಗಿಳಿದು ಏರಿದೆವು ಮಹಾಸರತಿಯ ಸಾಲಿನಲ್ಲಿ, ಕವಲಾದ ಗುಹಾಂತರ ವೀಕ್ಷಿಸಿದೆವು ಮಹದಚ್ಚರಿಯಲ್ಲಿ. ಗುಹೆಯೊಳಗಿಳಿದು ಏರಿದೆವು ಮಹಾಸರತಿಯ ಸಾಲಿನಲ್ಲಿ, ಕವಲಾದ ಗುಹಾಂತರ ವೀಕ್ಷಿಸಿದೆವು ಮಹದಚ್ಚರಿಯಲ್ಲಿ. ಸೇರಿದೆವಾಗಲೇ ಅಹೋಬಲ ಮೇಲನ ನರಸಿಂಹನ ಸನ್ನಿಧಾನ, ಸೇರಿದೆವಾಗಲೇ ಅಹೋಬಲ ಮೇಲನ ನರಸಿಂಹನ ಸನ್ನಿಧಾನ, ಸಂದರ್ಶನ ಪಡೆದು ಕೆಳಗಣ ದೇವಾಲಯಕ್ಕೆ ಆಗಮನ. ಸೇರಿದೆವಾಗಲೇ ಅಹೋಬಲ ಮೇಲಣ ನರಸಿಂಹನ ಸನ್ನಿಧಾನ, ದರ್ಶನ ಪಡೆದು ಕೆಳಗಣ ದೇವಾಲಯಕ್ಕೆ ಆಗಮನ. ಮುಂದುವರಿಯಿತು ಮುಂಜಾನೆ ಜೀಪುಗಳೇರಿ ಪಯಣ, ಗುಡ್ಡ ಗಿರಿ ಕಂದರ ಕಣಿವೆ ಕಾಡು ಮೇಡುಗಳ ಪರಿಕ್ರಮಣ. ಮುಂಜಾನೆ ಮುಂದುವರಿಯಿತು ಜೀಪುಗಳೇರಿ ಪಯಣ, ಗುಡ್ಡ ಗಿರಿ ಕಂದರ ಕಣಿವೆ ಕಾಡು ಮೇಡುಗಳ ಪರಿಕ್ರಮಣ. ನವಗ್ರಹಗಳ ಪ್ರತಿ ಪ್ರತಿನಿಧಿಸುತ್ತಿವೆ ನವ ನರಸಿಂಹರ ಕ್ಷೇತ್ರ. ನವಗ್ರಹಗಳ ಪ್ರತಿ ಪ್ರತಿನಿಧಿಸುತ್ತಿವೆ ಇಲ್ಲಿ ನವ ನರಸಿಂಹರ ಕ್ಷೇತ್ರ. ಮಂಗಳ ಗ್ರಹವನ್ನು ಜ್ವಾಲ, ಗುರುಗ್ರಹವ ಅಹೋಬಿಲ ಕ್ಷೇತ್ರ, ಶುಕ್ರಗ್ರಹವನ್ನು ಮಾಲೋಲ, ರಾಹುಗ್ರಹವ ವರಾಹಸಿಂಹ, ಚಂದ್ರಗ್ರಹವನ್ನು ಕಾರಂಜ, ಸೂರ್ಯಗ್ರಹವ ಭಾರ್ಗವಸಿಂಹ. ನವಗ್ರಹಗಳ ಪ್ರತಿನಿಧಿಸುತ್ತಿವೆ ನವ ನರಸಿಂಹರ ಕ್ಷೇತ್ರ. ಮಂಗಳ ಗ್ರಹವನ್ನು ಜ್ವಾಲ, ಗುರುಗ್ರಹವ ಅಹೋಬಿಲ ಕ್ಷೇತ್ರ, ಶುಕ್ರಗ್ರಹವನ್ನು ಮಾಲೋಲ, ರಾಹುಗ್ರಹವ ವರಾಹಸಿಂಹ, ಚಂದ್ರಗ್ರಹವನ್ನು ಕಾರಂಜ, ಸೂರ್ಯಗ್ರಹವ ಭಾರ್ಗವಸಿಂಹ. ಶನಿಗ್ರಹವನ್ನು ಯೋಗಾನಂದ, ಕೇತುಗ್ರಹವ ಚಿತ್ರವಾಟ. ಶನಿಗ್ರಹವನ್ನು ಯೋಗಾನಂದ, ಕೇತುಗ್ರಹವ ಚಿತ್ರವಾಟ. ಬುಧಗ್ರಹವನ್ನು ಪಾವನಿ ಪ್ರತಿನಿಧಿಸುತ್ತೆ ನರವ ನರಸಿಂಹ. ಬುಧಗ್ರಹವನ್ನು ಪಾವನಿ ಪ್ರತಿನಿಧಿಸುವೆ ಪ್ರತಿನಿಧಿಸುತ್ತಿವೆ ನವ ನರಸಿಂಹ.
ಹೈರಾಣಾದೆವು ಏರಿಳಿದು ಮೊಬೈಲನ್ನು ಕಾಣದೆ ಕಂಗಾಲು. ಹೈರಾಣಾದೆವು ಏರಿಳಿದು ಮೊಬೈಲನ್ನು ಕಾಣದೆ ಕಂಗಾಲು. ಪವಾಡವೆನಿಸಿತು ಕೈ ಸೇರಿದ ಹೊತ್ತು, ಪವಾಡವೆನಿಸಿತು ಕೈ ಸೇರಿದ ಹೊತ್ತು ಕಳೆದಿದ್ದ ನನ್ನ ಮೊಬೈಲು. ಪವಾಡವೆನಿಸಿತು ಕೈ ಸೇರಿದ ಹೊತ್ತು ಕಳೆದಿದ್ದ ನನ್ನ ಮೊಬೈಲು. ಮುಂದಿನ ಪಯಣ ಶ್ರೀಶೈಲದ ಕಡೆಗೆ ಸಾಗಿತು ನಮ್ಮ ರಥ. ಮುಂದಿನ ಪಯಣ ಶ್ರೀಶೈಲದ ಕಡೆಗೆ ಸಾಗಿತು ನಮ್ಮ ರಥ. ಭ್ರಮರಾಂಬ ಮಲ್ಲಿಕಾರ್ಜುನ ದರ್ಶನದಿಂ ಪಾವನ ಸತ್ಪಥ. ಮುಂದಿನ ಪಯಣ ಶ್ರೀಶೈಲದ ಕಡೆಗೆ ಸಾಗಿತು ನಮ್ಮ ರಥ. ಭ್ರಮರಾಂಬ ಮಲ್ಲಿಕಾರ್ಜುನ ದರ್ಶನದಿಂ ಪಾವನ ಸತ್ಪಥ. ರುದ್ರಾಕ್ಷಿ ಸಾರಂಗಧರ ಮಠ ಹೇಮರೆಡ್ಡಿ ಮಲ್ಲಮ್ಮ ಮಂದಿರ. ರುದ್ರಾಕ್ಷಿ ಸಾರಂಗಧರ ಮಠ ಹೇಮರೆಡ್ಡಿ ಮಲ್ಲಮ್ಮರ ಮಂದಿರ. ಶಿವಾಜಿ ಮಹಾರಾಜರ ಆಸ್ಥಾನದ ದೃಶ್ಯ ಆಹಾ ಎಂಥ ಸುಂದರ. ಶಿವಾಜಿ ಮಹಾರಾಜರ ಆಸ್ಥಾನದ ದೃಶ್ಯ ಆಹಾ ಎಂಥ ಸುಂದರ. ಮಹಾನಂದಿ ತಲುಪಿದವಾಗಲೇ ಪಡೆದವು ದಿವ್ಯ ದರ್ಶನ. ಮಹಾನಂದಿಯ ತಲುಪಿದವಾಗಲೇ ಪಡೆದವು ದಿವ್ಯ ದರ್ಶನ. ಕಲ್ಯಾಣಿಯಲ್ಲಿ ಶುಚೀರ್ಭೂತರಾಗಿ ಉದ್ಭವಲಿಂಗದ ವೀಕ್ಷಣ. ಮಹಾನಂದಿ ತಲುಪಿದವಾಗಲೇ ಪಡೆದವು ದಿವ್ಯ ದರ್ಶನ. ಕಲ್ಯಾಣಿಯಲ್ಲಿ ಶುಚೀರ್ಭೂತರಾಗಿ ಉದ್ಭವಲಿಂಗದ ವೀಕ್ಷಣ. ಧನ್ಯರಾದೆವು ಕಾಣುತ್ತಾ ಶಿವಪಾರ್ವತಿಯರ ದಿಗ್ದರ್ಶನ. ಧನ್ಯರಾದೆವು ಕಾಣುತ್ತಾ ಶಿವಪಾರ್ವತಿಯರ ದಿಗ್ದರ್ಶನ. ವಾಹನವೇರಿ ಮಂತ್ರಾಲಯದ ಕಡೆಗೆ ಸಾಗಿತು ನಮ್ಮ ಪ್ರಯಾಣ. ಧನ್ಯರಾದೆವು ಕಾಣುತ್ತಾ ಶಿವಪಾರ್ವತಿಯರ ದಿಗ್ದರ್ಶನ. ವಾಹನವೇರಿ ಮಂತ್ರಾಲಯದೆಡೆಗೆ ಸಾಗಿತು ನಮ್ಮ ಪ್ರಯಾಣ. ಮಂತ್ರಾಲಯ ತಲುಪುವ ವೇಳೆ ಗಡಿ ಮೀರಿ ಮಿತಿ ಮೀರಿತಲ್ಲ. ಮಂತ್ರಾಲಯ ತಲುಪಿದ ವೇಳೆ ಗಡುವು ಮಿತಿ ಮೀರಿತಲ್ಲ. ಗುರುರಾಯರ ದರ್ಶನ ಭಾಗ್ಯದ ಪುಣ್ಯದ ಫಲವಿಲ್ಲ. ಮಂತ್ರಾಲಯ ತಲುಪಿದ ವೇಳೆ ಗಡುವು ಮಿತಿ ಮೀರಿತಲ್ಲ. ಗುರುರಾಯರ ದರ್ಶನ ಭಾಗ್ಯದ ಪುಣ್ಯದ ಫಲವಿಲ್ಲ. ಮಂತ್ರಾಲಯದ ಧರೆ ಸೋಂಕಿ ಪಾವನ ನಮ್ಮೀ ಮೈಮನವು. ಮಂತ್ರಾಲಯದ ಧರೆ ಸೋಕಿ ಪಾವನ ನಮ್ಮಿ ಮೈಮನವು. ಸವಿ ನೆನಪಿನಲ್ಲಿ ಸಾಗಿತು ಪಯಣ ಭಜಿಸುತ್ತ ಅನುಕ್ಷಣವು. ಗುರುರಾಯರ ದರ್ಶನದ ಭಾಗ್ಯದ ಪುಣ್ಯದ ಫಲವಿಲ್ಲ. ಮಂತ್ರಾಲಯ ಧರೆ ಸೋಕಿ ಪಾವನ ನಮ್ಮಿ ಮೈಮನವು. ಸವಿ ನೆನಪಲ್ಲಿ ಸಾಗಿತು ಪಯಣ ಭಜಿಸುತ್ತ ಅನುಕ್ಷಣವು. ಪುಣ್ಯಕ್ಷೇತ್ರಗಳ ಪರಿಕ್ರಮಣ ಉರುಳಿದವು ನಾಲ್ಕು ದಿನ. ಪುಣ್ಯಕ್ಷೇತ್ರಗಳ ಪರಿಕ್ರಮಣ ಉರುಳಿದವು ನಾಲ್ಕು ದಿನ. ವೇಳೆ ವೇಳೆಗೆ ಸವಿದೆವು ಒಂದೆಡೆ ಬಗೆ ಬಗೆಯ ವ್ಯಂಜನ. ವೇಳೆ ವೇಳೆಗೆ ಸವಿದೆವು ಒಂದೆಡೆಯಲ್ಲಿ ಬಗೆ ಬಗೆಯ ವ್ಯಂಜನ. ಸಹಯಾತ್ರಿಕರ ಅನುಸರಣೆ ಇದ್ದರೆ ಯಾತ್ರೆಗೆ ಸಹಕಾರ. ಸಹಯಾತ್ರಿಕರ ಅನುಸರಣೆ ಇದ್ದರೆ ಯಾತ್ರೆಗೆ ಸಹಕಾರ. ರಥದ ಸಾರಥಿ ಸರಿ ಇದ್ದರೆ ಮಾತ್ರವೇ ಕ್ಷೇಮದ ಸಂಚಾರ.
ಯಾ ಸಹ ಯಾತ್ರಿಕರ ಅನುಸರಣೆ ಇದ್ದರೆ ಯಾತ್ರೆಗೆ ಸಹಕಾರ, ರಥದ ಸಾರಥಿ ಸರಿ ಇದ್ದರೆ ಮಾತ್ರವೇ ಕ್ಷೇಮದ ಸಂಚಾರ. ಅದೋ ಬಂದಿತ್ತು ನಮ್ಮೂರು, ನಮ್ಮ ನಲ್ಮೆಯ ತವರೂರು. ಅದೋ ಬಂದಿತ್ತು ನಮ್ಮೂರು, ನಮ್ಮ ನಲ್ಮೆಯ ತವರೂರು. ತಾಯ್ನಾಡು ತಾಯ್ನುಡಿ ಸ್ವರ್ಗಕ್ಕೂ ಮಿಗಿಲು, ಅದಕ್ಕಿಲ್ಲ ಮಿಕ್ ಬದಲು. ಅದೋ ಬಂದಿತ್ತು ನಮ್ಮೂರು, ನಮ್ಮ ನಲ್ಮೆಯ ತವರೂರು. ತಾಯ್ನಾಡು ತಾಯ್ನುಡಿ ಸ್ವರ್ಗಕ್ಕೂ ಮಿಗಿಲು, ಅದಕ್ಕಿಲ್ಲ ಬದಲು. ದುಂಡಗಿದೆ ಭೂಗೋಳ ಮತ್ತೊಮ್ಮೆ ಎಲ್ಲರೂ ಸೇರೋಣ. ದುಂಡಗಿದೆ ಭೂಗೋಳ ಮತ್ತೊಮ್ಮೆ ಎಲ್ಲರೂ ಸೇರೋಣ. ಸುಜ್ಞಾನಪ್ರಿಯ ದಯವಿದ್ದರೆ ಇನ್ನೊಮ್ಮೆ ಸಂಧಿಸೋಣ. ಸುಜ್ಞಾನಪ್ರಿಯ ದಯವಿದ್ದರೆ ಇನ್ನೊಮ್ಮೆ ಸಂಧಿಸೋಣ. ದುಂಡಗಿದೆ ಭೂಗೋಳ ಮತ್ತೊಮ್ಮೆ ಎಲ್ಲರೂ ಸೇರೋಣ. ಸುಜ್ಞಾನಪ್ರಿಯ ದಯವಿದ್ದರೆ ಇನ್ನೊಮ್ಮೆ ಸಂಧಿಸೋಣ. ಧನ್ಯವಾದಗಳು. ನಿಮ್ಮ ಸುಜ್ಞಾನಪ್ರಿಯ ಮಾ ಸುರೇಶ್ ಬಾಬು, ವಿಜಯಪುರ.